Hello friends, welcome to my channel Serial ಸಮಾಚಾರ. ದರ್ಶನ್‌ಗೆ ಸಿಗಬಹುದೇ ಅತ್ಯುತ್ತಮ ನಟ ಪ್ರಶಸ್ತಿ? ಕಾಟೇರ, ಸಪ್ತ ಸಾಗರದಾಚೆ ಎಲ್ಲೋ ನಡುವೆ ಬಿಗ್ ಫೈಟ್. ಸದ್ಯ ಸೈಮಾ ಬಿಡುಗಡೆ ಮಾಡಿರುವ ನಾಮನಿರ್ದೇಶನಗೊಂಡಿರುವ ಪಟ್ಟಿಯಲ್ಲಿ ಕಾಟೇರ ನಟ ದರ್ಶನ್, ಗುರುದೇವ ಹೊಯ್ಸಳ ನಟ ಡಾಲಿ ಧನಂಜಯ್, ಟೋಬಿ ನಟ ರಾಜ್ ಬಿ ಶೆಟ್ಟಿ, ಶಿವಾಜಿ ಸುರತ್ಕಲ್ 2ರ ರಮೇಶ್ ಅರವಿಂದ್, ಸಪ್ತ ಸಾಗರದಾಚೆ ಎಲ್ಲೋ ಸೈಡ್ ಬಿ ನಟ ರಕ್ಷಿತ್ ಶೆಟ್ಟಿ ಮತ್ತು ಗೋಸ್ಟ್ ನಟನೆಗಾಗಿ ಶಿವರಾಜ್ ಕುಮಾರ್ ಇದ್ದಾರೆ. ಸೈಮಾ ಪ್ರಶಸ್ತಿ 2024ರ ನಾಮನಿರ್ದೇಶನ ಪಟ್ಟಿ ಬಿಡುಗಡೆಯಾಗಿದ್ದು, ಕಳೆದ ವರ್ಷ ಬಿಡುಗಡೆಯಾದ ಹಲವು ಸಿನಿಮಾಗಳು ಸ್ಪರ್ಧೆಯಲ್ಲಿವೆ. ಸದ್ಯ ಜೈಲಿನಲ್ಲಿ ಆರೋಪಿಯಾಗಿ ನ್ಯಾಯಾಂಗ ಬಂಧನದಲ್ಲಿರುವ ನಟ ದರ್ಶನ್ ಅವರು ಅತ್ಯುತ್ತಮ ನಟ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಕಾಟೇರ ಸಿನಿಮಾವು ಈ ಪಟ್ಟಿಯಲ್ಲಿದೆ. ಸೈಮಾ ನಾಮನಿರ್ದೇಶನದ ಪಟ್ಟಿಯಲ್ಲಿ ಹಲವು ವಿಭಾಗಗಳಲ್ಲಿ ಕಾಟೇರ ಮತ್ತು ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾಗಳ ನಡುವೆ ಬಿಗ್ ಫೈಟ್ ಇದೆ. ಏಕೆಂದರೆ ಕಾಟೇರ ಸಿನಿಮಾವು ಎಂಟು ವಿಭಾಗಗಳಲ್ಲಿ ನಾಮನಿರ್ದೇಶನಗೊಂಡಿದೆ. ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾವು ಏಳು ವಿಭಾಗಗಳಲ್ಲಿ ನಾಮನಿರ್ದೇಶನಗೊಂಡಿದೆ. ಕನ್ನಡದ ಅತ್ಯುತ್ತಮ ನಟ ಯಾರು? ಸೈಮಾ ಅವಾರ್ಡ್ಸ್ 2024ನಲ್ಲಿ ಈ ಬಾರಿ ಅತ್ಯುತ್ತಮ ಕನ್ನಡ ನಟ ಯಾರು, ಯಾರ ಪಾಲಾಗಲಿದೆ ಎಂಬ ಕುತೂಹಲ ಮೂಡಿದೆ. ಸದ್ಯ ಸೈಮಾ ಬಿಡುಗಡೆ ಮಾಡಿರುವ ನಾಮನಿರ್ದೇಶನಗೊಂಡಿರುವ ಪಟ್ಟಿಯಲ್ಲಿ ಕಾಟೇರ ನಟ ದರ್ಶನ್, ಗುರುದೇವ ಹೊಯ್ಸಳ ನಟ ಡಾಲಿ ಧನಂಜಯ್, ಡೋಬಿ ನಟ ರಾಜ್ ಬಿ ಶೆಟ್ಟಿ, ಶಿವಾಜಿ ಸುರತ್ಕಲ್ 2ರ ರಮೇಶ್ ಅರವಿಂದ್, ಸಪ್ತ ಸಾಗರದಾಚೆ ಎಲ್ಲೋ ಸೈಡ್ ಬಿ ನಟ ರಕ್ಷಿತ್ ಶೆಟ್ಟಿ ಮತ್ತು ಗೋಸ್ಟ್ ನಟನೆಗೆ ಶಿವರಾಜ್ ಕುಮಾರ್ ಇದ್ದಾರೆ. ಅತ್ಯುತ್ತಮ ಸಿನಿಮಾ ಯಾವುದು? ಸೈಮಾ ಪ್ರಶಸ್ತಿ 2024ಕ್ಕೆ ಕನ್ನಡದ ಐದು ಸಿನಿಮಾಗಳು ನಾಮನಿರ್ದೇಶನಗೊಂಡಿವೆ. ಆಚಾರ್ ಆ್ಯಂಡ್ ಕೋ, ಕಾಟೇರ, ಕೌಸಲ್ಯ ಸುಪ್ರಜಾರಾಮ, ಕ್ರಾಂತಿ ಮತ್ತು ಸಪ್ತ ಸಾಗರದಾಚೆ ಎಲ್ಲೋ ಸೈಡ್ ಎ ಸೈಮಾ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದೆ. ಸೈಮಾ ಪ್ರಶಸ್ತಿ ಪ್ರದಾನ ಸಮಾರಂಭ ಎಲ್ಲಿ ನಡೆಯಲಿದೆ? ದುಬೈನ ವರ್ಲ್ಡ್ ಟ್ರೇಡ್ ಸೆಂಟರ್ನಲ್ಲಿ ಸೆಪ್ಟೆಂಬರ್ 14, 15ರಂದು ಸೈಮಾ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ಫಿಲ್ಮ್ ಫೇರ್ ಸೌತ್ ನಾಮಿನೇಷನ್ ವಿವರ. ಒಂದೆಡೆ ಸೈಮಾ ಪ್ರಶಸ್ತಿಗೆ ಕನ್ನಡದ ಹಲವು ಸಿನಿಮಾಗಳು ನಾಮನಿರ್ದೇಶನಗೊಂಡಿದ್ದರೆ, ಇನ್ನೊಂದೆಡೆ ಫಿಲ್ಮ್ ಫೇರ್ ಸೌತ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡವರ ಪಟ್ಟಿಯೂ ಹೊರಬಿದ್ದಿದೆ. ಕನ್ನಡದ ಹಲವು ಸಿನಿಮಾಗಳು, ಹಲವು ನಟಿಯರು, ಹಲವು ನಟರು, ಹಲವು ನಿರ್ದೇಶಕರು, ಸಂಗೀತ ನಿರ್ದೇಶಕರು ಸೇರಿದಂತೆ ಫಿಲ್ಮ್ ಫೇರ್ ಪ್ರಶಸ್ತಿ.